Hi friends, welcome to my channel. ಇನ್ನು ಇವತ್ತು ಬಂದು ಗುರುವಾರದ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಬಂದು ಏನಾದರೂ ಅಡುಗೆ ಮಾಡೋಣ ಅಂತ ಅಂದ್ಕೊಂಡೆ. ಅನ್ನ ಮಾತ್ರ ಜಾಸ್ತಿ ಮಿಕ್ಕಿಬಿಟ್ಟಿತ್ತು, ನೈಟ್ ಅನ್ನ ಮಿಕ್ಕಿತ್ತು. ಅದಕ್ಕೆ ಸುಮ್ಮನೆ ಅಷ್ಟೊಂದು ಅನ್ನ ಮತ್ತೆ ಇದಾಗುತ್ತೆ, ತಿನ್ನೋದಕ್ಕಾಗೋದಿಲ್ಲ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಅಂತ ಹೇಳಿ ಸುಮ್ಮನೆ ಬಿಸಿ ಮಾಡಿಬಿಟ್ಟು ಚಿತ್ರಾನ್ನ ಮಾಡೋಣ ಅಂತ ಹೇಳಿಬಿಟ್ಟು ಇನ್ನು ಚಿತ್ರಾನ್ನಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅನ್ನ ಅಂತೂ ಚೆನ್ನಾಗಿತ್ತು, ಗಟ್ಟಿಯಾಗಿತ್ತು ಅನ್ನ, ಉದ್ರುದ್ರ ಕೂಡ ಇತ್ತು. ಅದಕ್ಕೆ ಸುಮ್ಮನೆ ಅನ್ನ ಸಾಂಬಾರು ತಿನ್ನೋದಕ್ಕಿಂತ ಈ ಥರ ಇನ್ನೊಂದು ಟಿಫನ್ ಐಟಮ್ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಪುಳಿಯೋಗರೆ ಆಗಲಿ, ಈ ಥರ ಚಿತ್ರಾನ್ನ ಆಗಲಿ ಏನಾದರೂ ಮಾಡ್ಕೊಂಡು ತಿಂದರೆ ಇದನ್ನು ಸ್ವಲ್ಪ ಬಿಸಿ ಮಾಡ್ತೀವಲ್ವ, ಆರಾಮಾಗಿ ತಿನ್ಬೋದು. ಏನು ಕೂಡ ಇವಾಗ ಮಾಡಿದ್ದೀವಿ ಬಿಸಿ ಬಿಸಿದೆ ಅನ್ನೋ ಥರ ಫೀಲಿಂಗ್ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಇನ್ನು ಸ್ವಲ್ಪ ಜಾಸ್ತಿ ಈರುಳ್ಳಿ, ಟೊಮೊಟೊ ಹಣ್ಣು, ಹಸಿರು ಮೆಣಸಿನ್ಕಾಯಿ ಅವೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಶೇಂಗಾ ಬೀಜ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಸ್ವಲ್ಪ ಜಾಸ್ತಿನೇ ಹಾಕಿದ್ದೆ. ಚೆನ್ನಾಗಿರುತ್ತೆ ಈ ಥರ ತಿಂಡಿ ಐಟಮ್ ಮಾಡಬೇಕಾದ್ರೆ ಸ್ವಲ್ಪ ಕಾಳುಗಳ ಐಟಮ್ ಎಲ್ಲ ಜಾಸ್ತಿ ಹಾಕಿದ್ರೆ ಅದು ತಿನ್ನೋದಕ್ಕೆ ಕೂಡ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಅಷ್ಟೇ ತಿಂಡಿ ಐಟಮ್ ಮಾಡಿದ್ರೆ ಶೇಂಗಾ ಬೀಜ ಆಗಲಿ, ಕಡಲೆಬೇಳೆ ಆಗಲಿ, ಈ ಥರ ಉದ್ದಿನಬೇಳೆ ಏನಾದರೂ ಆಗಲಿ, ಬೇಳೆಕಾಳು ಏನೇನು ಹಾಕ್ತೀವಿ ಅದು ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿರ್ತೀನಿ, ಚೆನ್ನಾಗಿರುತ್ತೆ ಅಂತ ಹೇಳಿ. ನಾವು ನೋಡ್ತಾ ಇರ್ಬೋದು ಎಷ್ಟು ಅನ್ನ ಎಷ್ಟು ಗಟ್ಟಿಯಾಗಿದೆ ಅಂತ ಹೇಳಿ. ಸುಮ್ಮನೆ ಯಾಕೆ ಇದು ಮಾಡೋದಂತ ಅದನ್ನು ಇವಾಗ ಚಿತ್ರಾನ್ನ ಮಾಡಿದೆ. ಮಾಡಿಬಿಟ್ಟು ಇನ್ನು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಏನೋ ಚೆನ್ನಾಗಿ ಇದು ಮಾಡಿಕೊಂಡೆ. ಇದು ಅಂದರೆ ಬಿಸಿ ಮಾಡಿದೆ, ಚೆನ್ನಾಗಿರುತ್ತೆ ಅಂತೇಳಿ. ಯಾಕಂದರೆ ಸ್ವಲ್ಪ ತಂಗ್ಳನ್ನ ಅಲ್ವಾ, ಅದಕ್ಕೆ ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡಿದಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ ಇನ್ನು ಬಿಸಿ ಮಾಡಿದೆ. ಇನ್ನು ಟಿಫನ್ ಕೂಡ ಈ ಕಡೆ ರೆಡಿ ಮಾಡಿದೆ. ಮತ್ತು ಟೀ ಕೂಡ ಇವತ್ತು ಲೇಟಾಗಿ ಕುಡಿತಾ ಇದ್ದೀವಿ. ಹಾಲಂತೂ ಸ್ವಲ್ಪ ಹಾಲು ಸಿಗ್ತಾ ಇರಲಿಲ್ಲ. ಅದಕ್ಕೆ ಇನ್ನು ಚಿಕ್ಕಮ್ಮ ಬಂದುಬಿಟ್ಟು ಸ್ವಲ್ಪ ಲೇಟಾಗೆ ತಂದು ಕೊಟ್ಟರು ಹಾಲು ಪಾಕೆಟು. ಇನ್ನು ತಲೆನೋವು ಅಂದರೆ ಸಖತ್ತು ತಲೆನೋವು ಬರ್ತಾಯಿತ್ತು. ಬೆಳಗ್ಗೆ ಟೈಮ್ ಏನಾದರೂ ಸ್ವಲ್ಪ ಲೇಟಾದರೆ ಟೀ ಕುಡಿಯೋದು ಆಗಲೇ ಹಿಂದುಗುಟ್ಲೆ ತಲೆನೋವು ಸ್ಟಾರ್ಟ್ ಆಗಿಬಿಡುತ್ತೆ ನನಗಂತೂ. ಅದಕ್ಕೆ ಇನ್ನು ಹಂಗೆ ಸ್ವಲ್ಪ ಟೀಗಿಟ್ಟಿದ್ದೆ. ಇನ್ನು ಟೀ ಕುಡಿದ್ಬಿಟ್ಟು ಕಲ್ಯಾಣನ ರೆಡಿ ಮಾಡಿಸಿ ಅವ್ನ ಅಂಗನವಾಡಿಗೆ ಕಳಿಸಿ, ಇನ್ನು ನಾನು ಕೂಡ ಟಿಫನ್ ಮಾಡಿ ಆಮೇಲೆ ಸ್ವಲ್ಪ ಏನಾದರೂ ಮಾಡೋಣ ಚಪಾತಿ ಅಂತ ಹೇಳ್ಬಿಟ್ಟು ಚಪಾತಿ ಮಾಡೋದಕ್ಕೆ ಹಿಟ್ಟೆಲ್ಲ ಕಲಿಸ್ತಾ ಇದ್ದೀನಿ. ಕಲ್ಯಾಣ ಇವತ್ತು ಸರಿಯಾಗಿ ಊಟ ಮಾಡಲಿಲ್ಲ ಅವನು. ಸುಮ್ಮನೆ ಅಂಗನವಾಡಿಗೆ ಹೋಗ್ಬೇಕಂದ್ರೆ ಅವನು ಗೊಳೋ ಅಂತ ಹತ್ಕೊಂಡು ಹೋಗ್ತಾ ಇರ್ತಾನೆ, ಊಟನೇ ಮಾಡಲ್ಲ. ಎಷ್ಟು ಬಲವಂತ ಮಾಡಿದ್ರು ಕೂಡ ಬೇಡ ಬೇಡ ಅಂತ ಇರ್ತಾನೆ. ಅದಕ್ಕೋಸ್ಕರ ಏನು ಬೇಕು ಹೇಳು ಮಾಡಿಕೊಡ್ತೀನಿ ಅಂತಂದರೆ ಹೇಳಿ ಹೋಗಿದ್ದ ನಾನು ಚಪಾತಿ ಮಾಡಮ್ಮ ಅಂತ ಹೇಳ್ಬಿಟ್ಟು. ಸರಿ ಬಿಡು, ಬಂದು ಮಧ್ಯಾಹ್ನ ಬಂದಮೇಲೆ ತಿಂತಾನೆ ಅಂತ ಹೇಳಿ. ಇನ್ನು ನಮ್ಮ ಚಿಕ್ಕಮ್ಮ ಕೂಡ ಮನೆ ಹತ್ರನೇ ಇದ್ದರು. ಇವತ್ತು ಅವರು ಕೆಲ್ಸಕ್ಕೆ ಹೋಗಿರ್ಲಿಲ್ಲ. ಕೆಲಸ ಇವಾಗ ಏನೂ ಇಲ್ಲ ಸದ್ಯಕ್ಕೆ. ಹಳ್ಳಿ ಕಡೆ ಸೀಸನ್ ಇದ್ದಾಗ ಮಾತ್ರ ಸಖತ್ತು ಕೂಲಿ ಸಿಗುತ್ತೆ. ಸೆಂಟ್ರಲ್ಲಿ ಏನಾದರೂ ಬೆಳೆ ಅದು ಒಟ್ಟು ಕೆಲಸ ಎಲ್ಲ ಖಾಲಿ ಆದಮೇಲೆ ಒಂದು ಸ್ವಲ್ಪ ಕೆಲಸ ಸಿಗೋದೇ ಇದಾಗ್ತಾ ಇರುತ್ತೆ. ಇನ್ನು ಕೆಲಸ ಇಲ್ಲ ಅಂದಮೇಲೆ ಇನ್ನು ಏನು ಮಾಡೋದಕ್ಕಾಗೋದಿಲ್ಲ, ಇನ್ನು ಮನೇಲೇ ಇರಬೇಕಾಗುತ್ತೆ. ಅವರು ಕೂಡ ಸ್ವಲ್ಪ ಹುಷಾರಿಲ್ಲ ಅಂತೇಳ್ಬಿಟ್ಟು ಇನ್ನು ಮನೆಯಲ್ಲೇ ಇದ್ದರು. ಇನ್ನು ಬೇಗ ಬೇಗ ಕೆಲಸಗಳೆಲ್ಲ ಇವಾಗ ಪಟ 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 ಆಗ್ತಾ ಇರ್ತವೆ. ಇನ್ನು ಇಬ್ಬರು ಇರೋದ್ರಿಂದ ಬೇಗ ಬೇಗನೆ ಮಾಡ್ಕೊಂಡ್ಬಿಡ್ತೀವಿ. ಇನ್ನು ನಾನು ಬಂದು ಹಂಗೆ ಯೋಚನೆ ಮಾಡ್ತಾಯಿದ್ದೆ, ಪೂರಿ ಮಾಡಿ ಎಷ್ಟೊಂದು ದಿನ ಆಯಿತು, ದಿನ ಅಲ್ಲ ಫ್ರೆಂಡ್ಸ್, ವರ್ಷನೇ ಆಯ್ತು ಅನಿಸುತ್ತೆ ನಾನು ಪೂರಿ ಮಾಡಿ. ನನ್ನ ಪೂರಿ ಮಾಡೋ ಮೆಥಡೇ ಮರ್ತೋಗ್ಬಿಟ್ಟಿದ್ದೀನಿ, ಅಷ್ಟು ದಿನ ಆಗಿಬಿಟ್ಟಿದೆ.
ಅದಕ್ಕೆ ಪೂರಿ ಆದರೂ ಮಾಡೋಣಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಹಿಟ್ಟು ಕಲಿಸ್ತಾ ಇದ್ದೀನಿ. ಚಪಾತಿ ಆದರೂ ಮಾಡೋಣ, ಪೂರಿ ಅದೇನೋ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಪೂರಿನೇ ಮಾಡೋಣ ಅಂತ ಹೇಳಿ ಫಿಕ್ಸ್ ಮಾಡಿಕೊಂಡೆ. ನಿಜ ಎಷ್ಟು ಒಂದು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ನಾನು ಪೂರಿ ಮಾಡಿರೋದೇ ನನಗೆ ನೆನಪಿಲ್ಲ. 2 ವರ್ಷ ಆಗ್ತಾ ಬಂತು, 2 ವರ್ಷ 2.5 ವರ್ಷ ಆಯಿತು, ನಾನು ಪೂರಿನೇ ಮಾಡಿಲ್ಲ ಅನಿಸುತ್ತೆ. ಹಂಗೆ ನೆನೆಸ್ಕೊಂಡೆ, ಈ ಅಪ್ಪ ಇವಾಗ ಇದನ್ನು ಹೆಂಗೆ ಮಾಡೋದು ಪೂರಿ ಅನ್ನೋದೇ ಮರ್ತೋಗ್ಬಿಟ್ಟಿದ್ದೀನಿ. ಇನ್ನು ಗೋಧಿ ಹಿಟ್ಟಲ್ಲೇ ಮಾಡೋಣ ಅಂತ ಹೇಳಿ ಇನ್ನು ಗೋಧಿ ಹಿಟ್ಟನ್ನೇ ಕಲಿಸ್ತಾ ಇದ್ದೀನಿ. ಮೈದಾ ಅಷ್ಟೊಂದು ಯೂಸ್ ಮಾಡಬಾರ್ದಲ್ಲ ಜಾಸ್ತಿ, ನಾನು ಯಾವುದೇ ಕಾರಣಕ್ಕೂ ಜಾಸ್ತಿ ಮೈದಾ ಯೂಸ್ ಮಾಡಲ್ಲ. ಏನೋ ಒಬ್ಬಟ್ಟು ಕರಿಗಡುಬು ಏನಾದರೂ ಮಾಡಿದ್ರೆ ಮಾತ್ರ ಅಂಥ ಐಟಮ್ಗೆ ಮಾತ್ರ ಮೈದಾ ಯೂಸ್ ಮಾಡ್ತೀನಿ, ಇಲ್ಲಾಂದರೆ ಜಾಸ್ತಿ ಯೂಸ್ ಮಾಡೋದಕ್ಕೆ ಹೋಗೋದಿಲ್ಲ. ಇನ್ನು ಚಪಾತಿ ಅಂದರೆ ಗೋಧಿ ಹಿಟ್ಟಲ್ಲೇ ಮಾಡ್ತಿರ್ತೀವಿ. ಇನ್ನು ಒಂದೇ ಒಂದು ಸತಿ ಅಲ್ಲಿ ಅತ್ತೆರೂರಿಗೆ ಹೋದಾಗ ನಮ್ಮ ಮಾವ ಅವರು ಮೈದಾ ಹಿಟ್ಟು ಗೋಧಿ ಹಿಟ್ಟು ತೊಗೊಂಬಂದಿದ್ರು, ಮಿಕ್ಸ್ ಮಾಡಿಬಿಟ್ಟು ಚಪಾತಿ ಒಂದು ಮಾಡಿದ್ದೆ ನೋಡಿ. ಅಲ್ಲಿ ತಿಂದಿದ್ದೆ ಇದು ಮತ್ತೆ ನಾನು ಮೈದಾ ತಿಂದೇ ಇಲ್ಲ. ಜಾಸ್ತಿ ಕೂಡ ಇಷ್ಟ ಆಗಲ್ಲ ಮೈದಾ. ಅದರಲ್ಲಿ ಏನಾನ ಸ್ನ್ಯಾಕ್ಸ್ ಐಟಮ್ ಮಾಡಿದ್ರೆ ತೊಗೊಂಡು ಬಂದು ಮಾಡ್ಕೋಬೋದು. ಸದ್ಯಕ್ಕೆ ಏನು ಮಾಡ್ತಾ ಇಲ್ಲಲ್ವಾ, ಇವಾಗ ಗೋಧಿ ಹಿಟ್ಟನ್ನೇ ಮಾಡೋಣ ಅಂತ ಹೇಳಿ ಗೋಧಿ ಹಿಟ್ಟಲ್ಲೇ ಪೂರಿ ಮಾಡೋಣ ಅಂತೇಳಿ ಯಾವಾಗಲಷ್ಟು ಗೋಧಿ ಹಿಟ್ಟಲ್ಲೇ ಮಾಡ್ತೀನಿ. ಇನ್ನು ಹಿಟ್ಟೆಲ್ಲ ಕಲಸಿಟ್ಟೆ. ಹಿಟ್ಟು ಎಷ್ಟು ಚೆನ್ನಾಗಿ ಕಲಸಿ ಸ್ವಲ್ಪ ಹೊತ್ತು ನೆನೆಸ್ತೀವೋ ಅಷ್ಟು ಚೆನ್ನಾಗಿ ಚಪಾತಿ ಚೆನ್ನಾಗಿ ಬರ್ತಾಯಿರುತ್ತೆ. ಚಪಾತಿ ಆಗಲಿ ಪೂರಿ ಆಗಲಿ ಚೆನ್ನಾಗಿ ಬರ್ತಾಯಿರುತ್ತೆ. ನನಗೆ ಅಷ್ಟೇ. ನಾನು ಮುಂಚೆ ಚಪಾತಿ ಮಾಡಬೇಕಂತ ಪ್ಲ್ಯಾನ್ ಹಾಕ್ಕೊಂಡ್ರೆ ಏನಿಲ್ಲ ಅಂದ್ರೂ ಒಂದು 20 ನಿಮಿಷ 25 ನಿಮಿಷ ನನಗೆ ಹಿಟ್ಟು ಚೆನ್ನಾಗಿ ನೆನ್ಕೋಬೇಕು. ಹಂಗಾದ್ರೆ ಮಾತ್ರ ನನಗೆ ಸಮಾಧಾನ ಆಗುತ್ತೆ. ಇಲ್ಲಾಂದರೆ ಅವಾಗೇ ಕಲಿಸ್ಬಿಟ್ಟು ಅವಾಗೇ ಚಪಾತಿ ಉಜ್ಬೇಕಂದ್ರೆ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಅದಕ್ಕೆ ಸ್ವಲ್ಪ ಚೆನ್ನಾಗಿ ಹಿಟ್ಟು ನೆನ್ಕೊಳ್ಳೋಷ್ಟೊತ್ತಿಗೆ ಪಾತ್ರೆ ಇದ್ದು ಪಾತ್ರೆ ಎಲ್ಲ ತೊಳೆದಿಟ್ಬಿಡೋಣ, ಆಮೇಲೆ ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಪಾತ್ರೆ ತೊಳಿತಾ ಇದ್ದೀನಿ. ಇವತ್ತಿನ ಅಮಾವಾಸ್ಯೆ, ಗುರುವಾರ ಬೇರೆ ಪೂಜೆ ಬೇರೆ ಭಾಳ ಇತ್ತು. ಸಾಯಂಕಾಲ ಪೂಜೆ ಮಾಡೋಣ ಅಂತೇಳಿ ನಾನು ಎಲ್ಲ ಒರೆಸ್ಬೇಕಾಗಿತ್ತು, ತುಂಬ ಕೆಲಸ ಇತ್ತು. ಇನ್ನು ಅಮಾವಾಸ್ಯೆ ಪೌರ್ಣಮಿ ಹಂಗೆಲ್ಲ ಬಂದರೆ ಅಂತೂ ಇನ್ನು ವಾರದ ದಿನ ಅಂತೂ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂದರೂ ಕೂಡ ಇರೋದಿಲ್ಲ. ಇನ್ನು ಕೆಲಸ ಅಂತೂ ಇದ್ದೇ ಇರುತ್ತೆ, ಏನಾದರೂ ಮಾಡ್ತಾನೆ ಇರಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಮಾಡ್ತಾಯಿದ್ದೀನಿ. ಏನೋ ಗೊತ್ತಿಲ್ಲ, ಇತ್ತೀಚೆಗಂತೂ ಎಷ್ಟು ಕೆಲಸ ಇರುತ್ತೆ, ಕೆಲಸ ಇದ್ದರೂ ಕೂಡ ಸ್ವಲ್ಪ ಆ್ಯಕ್ಟಿವ್ ಆಗಿ ಯಾಕೋ ಕೆಲಸ ಮಾಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ಆ ಥರ ಅನ್ನಿಸ್ತಾ ಇದೆ. ಕೆಲವೊಂದು ವಿಷಯಗಳಲ್ಲಿ ಏನೋ ಸುಮ್ಮನೆ ಯೋಚನೆ ಮಾಡೋದೇ ಒಂದು ಇದಾಗ್ತಾಯಿದೆ. ಆ ಜೀವನನೇ ಒಂದು ಏನಪ್ಪ ಇಷ್ಟೇನಾ ಲೈಫು ಅನ್ನೋ ಅಷ್ಟು ಬೇಜಾರಾಗ್ಬಿಡುತ್ತೆ ಒಂದೊಂದು ಸತಿ ನೆನೆಸ್ಕೊಂಡ್ರೆ ನನಗಂತೂ. ಅದಕ್ಕೋಸ್ಕರ ಇನ್ನು ನಿನ್ನೆ ರಹೀನಾ ಸಿಸ್ಟರ್ ಒಬ್ರು ಕಮೆಂಟ್ ಮಾಡಿದರು, ಪಾಪ ನಾನು ಗಿಡದ ಬಗ್ಗೆ ಸ್ವಲ್ಪ ಅದರಲ್ಲಿ ಹೇಳಿದ್ದೆ. ಅಂದರೆ ಚಿಕ್ಕಡಿಕಾಯಿ ಬಳ್ಳಿ ಇದೆ ಮನೆ ಹಿಂದೆ, ಮನೆ ಮುಂದೆ ಈ ಥರ ಗಿಡ ಬಳ್ಳಿ ಹಾಕ್ಕೊಂಡ್ರೆ ಆರಾಮ್ಸೆ ನಾವು ಏನಾದರೂ ಹಾಕ್ಕೋಬೋದು, ಗಿಡ ಆಗಲಿ ಈ ಥರ ಹೀರೆಕಾಯಿ ಬಳ್ಳಿ ಚಿಕ್ಕಡಿಕಾಯಿ ಬಳ್ಳಿ ಹಾಕ್ಕೊಂಡ್ರೆ ನಾ ಹೆಂಗೋ ಮನೆಯಲ್ಲಿ ಮೇಂಟೈನ್ ಮಾಡ್ಬೋದು, ಒಂದೆರಡು ದಿನ ತರಕಾರಿ ಆದರೂ ತೊಗೊಳೋದು ತಪ್ಪುತ್ತೆ ಅಂತ ಹೇಳ್ಬಿಟ್ಟು ಅವ್ರ ಪಾಪ ಫೀಲಿಂಗಲ್ಲಿ ನನಗೆ ಕಾಮೆಂಟ್ ಮಾಡಿದರು. ನಿಜ, ಬಾಡಿಗೆ ಮನೇಲಿದ್ದರೆ ಎಲ್ರಿಗೂ ಅಷ್ಟೇ. ಬಾಡಿಗೆ ಮನೇಲಿ ಕೆಲವರೊಬ್ಬರು ಅರ್ಥ ಮಾಡ್ಕೊತಾರೆ, ಕೆಲವರು ತುಂಬ ಜನ ಅರ್ಥ ಮಾಡ್ಕೊಳ್ಳೋದಿಲ್ಲ. ಏನೋ ಕೆಲವ್ರಿಗಂತೂ ತುಂಬ ಇಷ್ಟ ಗಿಡಗಳು ಬೆಳೆಸ್ಬೇಕು, ತರಕಾರಿ ಹಾಕ್ಕೋಬೇಕು ಅಂತ ತುಂಬ ಇಷ್ಟ ಇರುತ್ತೆ. ನಾನು ಎಷ್ಟೋ ಜನನ ಅಬ್ಸರ್ವ್ ಮಾಡಿದ್ದೀನಿ, ಅವ್ರಿಗೆ ಏನೋ ಒಂಥರ ಗಿಡಗಳು ಬೆಳೆಸ್ಬೇಕು ಅಂದ್ರೇ ತುಂಬ ಇಷ್ಟ ಇರುತ್ತೆ. ಸುಮ್ಮನೆ ಒಂಥರ ಅದರಲ್ಲೇ ನಾವು ಬೆಳಿಬೇಕು, ಆ ಗಿಡ ಹಾಕ್ಬೇಕು ಈ ಗಿಡ ಹಾಕ್ಬೇಕು ಅಂತ ತುಂಬ ಆಸೆ ಪಡ್ತಾ ಇರ್ತಾರೆ ಕೆಲವರು. ಕೆಲವರಂತೂ ಈ ಮನೆ ಹತ್ರ ಇರೋ ಗಿಡನೇ ಸಾಕು ಅನ್ನೋಷ್ಟು ಇದಿರ್ತಾರೆ. ಕೆಲವ್ರಿಗೆ ಆ ಥರ ಇಷ್ಟ ಇರುತ್ತೆ. ಪಾಪ ಆ ಸಿಸ್ಟರ್ಗೆ ತುಂಬ ಇಷ್ಟ ಅನಿಸುತ್ತೆ ಗಿಡ ಬೆಳೆಸೋದು. ಬಟ್ ಅವ್ರ ಪಾಟಲ್ಲಿ ಬೆಳೆಸ್ಕೊಂಡ್ರು ಕೂಡ ಓನರು ಮನೆಯೆಲ್ಲ ಗಲೀಜಾಗುತ್ತೆ, ಬೆಳೆಸ್ಬೇಡಿ ತೆಗೀರಿ ಅಂತ ಹೇಳಿಬಿಟ್ಟು ಹೇಳಿದ್ರಂತೆ. ಪಾಪ ಅವ್ರು ಅವಾಗಿಂದನೂ ಗಿಡನೇ ಬೆಳ್ಸೋಕ್ಕಾಗ್ತಾ ಇಲ್ಲಂತೆ. ಅದು ಒಂಥರ ಬೇಜಾರಾಯಿತು ನನಗೆ ಎಲ್ಲೋ. ನಿಜ, ಬಾಡಿಗೆ ಮನೆಯಲ್ಲಿದ್ದರೆ ಅವೆಲ್ಲ ಕೂಡ ನಾವು ಪಾಲಿಸಲೇಬೇಕಾಗುತ್ತೆ. ಇಲ್ಲ ಅಂತಂದರೆ ಏನಿಲ್ಲ, ಡೈರೆಕ್ಟಾಗಿ ಅವರು ಮುಖಕ್ಕೆ ಹೊಡ್ದಂಗೆ ಅಂದುಬಿಡ್ತಾರೆ. ಆವಾಗ ಅನ್ನಿಸ್ಕೊಳ್ಳೋದಕ್ಕಿಂತ ಬಿಡು ಅತ್ತ ಏನು ಗಟ್ಟಿ ಮನ್ಸು ಮಾಡ್ಕೊಂಡಿದ್ರೆ ಇರಲಿ ಅನ್ನೋಷ್ಟು ಸಮಾಧಾನ ಮಾಡಿಕೊಂಡ್ರೆ ಒಳ್ಳೆಯದು. ಸುಮ್ಮನೆ ಜಗಳಗಳು ಮತ್ತು ಏನಕ್ಕೋ ಒಂದು ಇದು ಬರೋದು ಹೋಗೋದು ಆ ಥರ ಎಲ್ಲ ಆಗ್ತಾ ಇರುತ್ತೆ. ಇವಾಗ ನಾವಿರೋ ಪರಿಸ್ಥಿತಿ ಸಿಚುವೇಶನ್ ಅರ್ಥ ಮಾಡ್ಕೋಬೇಕು. ಅವರೇನು ಹೇಳ್ತಾರೆ ಅಂತಂದರೆ ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಸ್ವಲ್ಪ ದಿನ ನಮಗೂ ಒಳ್ಳೆ ಟೈಮ್ ಬರಬೇಕು, ಆಗಲೇ ನಾವು ಕೂಡ ಸ್ವಂತ ಮನೆ ಮಾಡ್ಕೋಬೇಕು. ಆವಾಗ ಇರುತ್ತಲ್ಲ, ಅವಾಗ ಎಷ್ಟಾದರೂ ಬೆಳ್ಕೋಬೋದು, ಎಷ್ಟಾದರೂ ಹಾಕೋಬೋದು. ಆವಾಗ ಸ್ವಂತ ಮನೆ ಅಂತ ಇದ್ದಾಗ ಏನು ಅನಿಸೋದಿಲ್ಲ. ನಮ್ಮ ಇಷ್ಟ ಪ್ರಕಾರ ನಾವು ಮನೆ ಮುಂದೆ ಗಿಡಗಳೆಲ್ಲ ಹಾಕ್ಕೋಬೋದು. ನಮಗೆ ಎಷ್ಟು ಯಾವ ಥರ ಬರುತ್ತೋ ಆ ಥರ ನೀಟಾಗಿ ಇಟ್ಕೊಳ್ಳೋದು ಅದೆಲ್ಲ ಆಗ್ತಾಯಿರುತ್ತೆ. ಈ ಥರ ಬಾಡಿಗೆ ಮನೇಲಿದ್ದಾಗಂತೂ ತುಂಬ ಕಷ್ಟ. ಎಲ್ಲನೂ ಅವ್ರು ಹೇಳ್ದಂಗೆ ಕೇಳಬೇಕಾಗುತ್ತೆ. ತುಂಬ ರೂಲ್ಸ್ ಇದಾವಪ್ಪ. ನಾವು ಅಷ್ಟೇ ಮುಂಚೆಲ್ಲ ಮಸ್ತು ಬಾಡಿಗೆ ಅಂದರೆ ನಾವಿಲ್ಲಿಲ್ಲ, ಎಲ್ಲ ಬೆಂಗಳೂರಲ್ಲಿದ್ದಾಗಂತೂ ಬಾಡಿಗೆ ಮನೆಯಲ್ಲೆಲ್ಲ ಇರ್ತಿದ್ವಲ್ವ, ಅಲ್ಲಿ ಅಷ್ಟೇ ಫಜೀತಿ ಅಂದರೆ ಸಿಕ್ಕಾಪಟ್ಟೆ ಫಜೀತಿ. ಒಂದು ಸ್ವಲ್ಪ ಯಾರೂ ಬರೋಂಗಿಲ್ಲ ಹೋಗಂಗಿಲ್ಲ, ಮತ್ತು ಜಾಸ್ತಿ ಸ್ವಲ್ಪ ಜೋರಾಗಿ ಮಾತಾಡೋ ಹಾಗಿರಲಿಲ್ಲ, ಮತ್ತು ನೀರು ಜಾಸ್ತಿ ಯೂಸ್ ಮಾಡೋಂಗಿರ್ಲಿಲ್ಲ. ಪ್ರತಿಯೊಂದಕ್ಕೂ ಕಂಡೀಷನ್ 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 ಹಾಕ್ತಾಯಿದ್ರು. ಅನ್ಭೋಗ್ಸ್ಬಿಟ್ಟಿದ್ದೀವಿ ನಾವು ಕೂಡ. ಎಲ್ರದ್ದು ಕಷ್ಟನೇ. ಇನ್ನು ಫ್ಯಾಮಿಲಿ ಅಂತ ಬಂದಾಗಂತೂ ಇನ್ನು ಸಿಕ್ಕಾಪಟ್ಟೆ ಕಷ್ಟಪಡ್ತಾ ಇರ್ತೀರ. ಹೌದು, ಏನೋ ಹಬ್ಬ ಹರಿದಿನ ಅಂದಮೇಲೆ ಜಾಸ್ತಿ ಜನ ಮಕ್ಕಳು ಮತ್ತು ರಿಲೇಟಿವ್ಸ್ ಬಂದರೂ ಕೂಡ ಒಂಥರ ಇದು. ಏನೇ ಹೇಳಿ ಮನೆ ಬಾಡಿಗೆ ಮನೆ ಮಾಡ್ತೀವಲ್ವ, ಅಟ್ಲೀಸ್ಟ್ ಓನರ್ ಮನೆಗೂ ನಾವಿರೋ ಮನೆಗೂ ಸ್ವಲ್ಪ ದೂರ ಇರಬೇಕು, ಹತ್ತತ್ರ ಅಂತ ಇರಲೇಬಾರ್ದು ಅನಿಸ್ಬಿಡುತ್ತೆ. ಅವರೇನು ಒಂದು 15 ದಿನಕ್ಕೆ ಒಂದು ಸತಿ, ತಿಂಗ್ಳಿಗೊಂದು ಸತಿ ಬಂದು ಹಿಂಗೆ ನೋಡ್ಕೊಂಡು ಹೋಗ್ತಿರ್ತಾರೆ ಅಂದ್ಕೊಳ್ಳಿ, ಅವಾಗ ಏನು ಅನಿಸಲ್ಲ. ಯಾವಾಗಲೂ ಪಕ್ಕದಲ್ಲಿದ್ದಾರೆ, ಇಲ್ಲ ಪಕ್ಕದ ಏರಿಯಾದಲ್ಲಿದ್ದಾರೆ ಹಂಗೆ ಹಿಂಗೆ ಅಂತಂದರೆ ಸ್ವಲ್ಪ ಟಾರ್ಚರ್ ಅಂತಲೇ ಹೇಳ್ಬೋದು. ತುಂಬ ಕಷ್ಟನೇ, ಬಟ್ ಬೇಜಾರು ಮಾಡ್ಕೋಬೇಡಿ. ಆದಷ್ಟು ಬೇಗ ಸ್ವಂತ ಮನೆ ಅನ್ನೋದು ಮಾಡ್ಕೊಂಬಿಟ್ಟು ನಿಮ್ಗೆ ಇಷ್ಟ ಏನೇನು ಇಷ್ಟನೋ ಅಷ್ಟು ಗಿಡನೂ ನೀವು ಬೆಳೆಸ್ಕೋಬೋದು ಸಿಸ್ಟರ್ ಆರಾಮಾಗೆ. ಬೇಜಾರು ಮಾಡ್ಕೋಬೇಡಿ. ನನಗೂ ನೆನ್ನೆ ಕಮೆಂಟ್ ಓದ್ಬಿಟ್ಟು ಒಂಥರ ಫೀಲ್ ಆಯಿತು ನನಗೆ, ಅದಕ್ಕೆ ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ ಅದು. ಇವಾಗ ಮತ್ತೆ ಚಪಾತಿ, ಸಾರಿ ಪೂರಿ ಹೊಸಿತಾ ಇದ್ದೀನಿ. ಚಪಾತಿ ಅಂತ ಮೈಂಡಲ್ಲಿತ್ತು, ಆಮೇಲೆ ಪೂರಿ ಅಂತ ಫಿಕ್ಸ್ ಆಗಿಬಿಟ್ಟೆ. ನಿಜ ಮಾಡೋದು ಮಾಡಿದ್ದೀನಿ, ಪೂರಿ ಯಾಕೋ ಸರಿಯಾಗಿ ಬರಲಿಲ್ಲ ಈ ಸತಿ ನನಗೆ. ಗ್ಯಾಪ್ ಆಗಿಬಿಡ್ತು ಫ್ರೆಂಡ್ಸ್, ಸುಮಾರು ದಿನ ಆಗ್ಬಿಡ್ತಾ ನನಗೆ ಅದು ಯಾವ ಥರ ಇದು ಮಾಡ್ಬೇಕನ್ನೋದೇ ಗೊತ್ತಾಗಲಿಲ್ಲ. ಬಟ್ ಹಿಟ್ಟು ಮಾತ್ರ ಚೆನ್ನಾಗಿ ನೆನ್ಕೊಂಡಿತ್ತು, ಅದೊಂದು ಖುಷಿ ವಿಚಾರ. ಹಿಟ್ಟೊಂದು ಚೆನ್ನಾಗಿ ನೆನ್ಕೊಂಡ್ರೆ ನಾವು ಎಣ್ಣೆಲಿ ಡೀಪ್ ಫ್ರೈ ಮಾಡಲಿ ಇಲ್ಲ ಚಪಾತಿ ಬೇಯಿಸಲಿ, ಅವಾಗ ಚೆನ್ನಾಗೆ ಸಾಫ್ಟಾಗಿರುತ್ತೆ. ಇನ್ನು ಲಾಸ್ಟ್ ಪೂರಿ ಎಲ್ಲ ಉಜ್ಜಿಬಿಟ್ಟು ಇವಾಗ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಕರಿತಾ ಇದ್ದೀನಿ. ಉಬ್ಲಿಲ್ಲ ಅಂದರೂ ಪರವಾಗಿಲ್ಲ, ಪೂರಿ ಉಬ್ಲಿಲ್ಲ ಹಂಗೆ ಹಿಂಗೆ ಅಂತ ಅಂದ್ಕೊಳ್ಳೋದು ತಪ್ಪು. ಚೆನ್ನಾಗಿ ಎಷ್ಟು ಫ್ರೈ ಮಾಡ್ತೀವೋ ಅಷ್ಟು ಚೆನ್ನಾಗಿ ಇದಾಗ್ತಾ ಇರುತ್ತೆ. ಸಾಕು ಅಷ್ಟು ಇದಾಗಲಿ ಅಂತ ಹೇಳಿ ಇನ್ನು ಮಾಡಿಡ್ತಾ ಇದ್ದೀನಿ.
ಗುಂಡ ಹೇಳೋಗಿದ್ನಲ್ವ ಅದು ಬೇಕು ಅಂತ ಹೇಳ್ಬಿಟ್ಟು, ನೋಡೋಣ ತಿಂತಾನೋ ಇಲ್ಲೋ ಪೂರಿ ಅನ್ನೋ ಒಂದು ಇದಿತ್ತು. ಪಾಪ ಚೆನ್ನಾಗಿ ಊಟ ಮಾಡ್ದ ಅವನು. ಬೆಳಿಗ್ಗೆ ಅಂತೂ ಹೊಟ್ಟೆ ಹಸ್ಕೊಂಡು ಹಂಗೆ ಹೋಗ್ಬಿಟ್ಟಿದ್ದ, ತಿಂದೇ ಹೋಗಿರಲಿಲ್ಲ. ಹಂಗೆ ಮಕ್ಕಳ ಅಭ್ಯಾಸ ಆಗೋವರೆಗೂ ತುಂಬ ಕಷ್ಟ. ಇಲ್ಲಿಂದ ಕಳ್ಸ್ಕೊಟ್ಬಿಡ್ತೀವಿ, ಮನಸ್ಸೆಲ್ಲ ಆ ಕಡೆನೇ ಇರುತ್ತೆ, ಏನು ಮಾಡ್ತಿದ್ದಾನೋ ಏನೋ, ಸುಮ್ಮನೆ ಹತ್ಕೊಂಡು ಕೂತ್ಕೊಂಡಿದ್ದಾನೋ, ಸಪ್ಪೆ ಮುಖ ಇಟ್ಕೊಂಡಿದ್ದಾನೇನೋ ಅನ್ನೋಷ್ಟು ನನಗೆ ಆ ಕಡೆನೇ ಧ್ಯಾಸ ಇರುತ್ತೆ. ಅದಕ್ಕೆ ಅವನಿಗೋಸ್ಕರ ಇವಾಗ ಇಷ್ಟಪಟ್ಟು ಮಾಡ್ತಾಯಿದ್ದೀನಿ, ನೀಟಾಗಿ ಬಂದುಬಿಟ್ಟು ತಿನ್ನಲಿ ಅಂತ ಹೇಳಿ ಸ್ವಲ್ಪ ಜಾಸ್ತಿನೇ ಮಾಡಿಟ್ಟೆ ನಾನು. ಯಾಕೆಂದರೆ ಚಿಕ್ಕಮ್ಮ, ನಾನು, ಚಿಕ್ಕಪ್ಪ ಮತ್ತು ನನ್ನ ತಮ್ಮ ಕೂಡ ಇದ್ದಾರಲ್ವ, ಅದಕ್ಕೆ ನಾ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಜಾಸ್ತಿನೇ ಮಾಡಿದೆ. ಫೈನಲಿ ಪೂರಿ ಎಲ್ಲ ಆದವು. ಆದಮೇಲೆ ಎಲ್ಲ ಒಂದು ಪಾತ್ರೆಗೆ ಹಾಕಿ ಇನ್ನು ನೀಟಾಗಿ ಎತ್ತಿಟ್ಬಿಡೋಣ ಅಂತ ಹೇಳಿ ಇದು ಮಾಡಿದೆ. ಎಲ್ಲ ಎತ್ತಿಟ್ಬಿಟ್ಟು ಇನ್ನು ಕಸ ಎಲ್ಲ ಗೂಡಿಸ್ಬಿಟ್ಟು ಇನ್ನು ನೆಲ ಎಲ್ಲ ಒರೆಸಿ ಒಂದು ಸ್ವಲ್ಪ ಕೆಲಸ ಇತ್ತು ಎಲ್ಲ ಮುಗಿಸ್ಕೊಂಡು ಇವಾಗ ಟೈಮ್ ಬಂದು 2:30 ಆಗಿತ್ತು. ನಾನು ಅಂಗನವಾಡಿ ಹತ್ರ ಹೋದಾಗ ಅವನು ಊಟ ಮಾಡಲ್ಲ ಫ್ರೆಂಡ್ಸ್, ಅಂಗನವಾಡಿಯಲ್ಲಿ ಸಮೇತ ಊಟ ತಿನ್ನಲ್ಲ. ಅದಕ್ಕೆ ಹೋಗಿ ಕರ್ಕೊಂಬಂದು ಬಿಡೋಣ ಅಂತ ಹೇಳ್ಬಿಟ್ಟು ಇನ್ನು ಹೋಗ್ತಾ ಇದ್ದೀನಿ. ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಅದೇ ನಮ್ಮೂರ ಅಂಗನವಾಡಿ. ದೊಡ್ಡದಾಗಿದೆ, ಒಳಗಡೆ ಅಂತೂ ತುಂಬ ಚೆನ್ನಾಗಿದೆ, ಸಖತ್ತಾಗಿ ಇಟ್ಕೊಂಡಿದ್ದಾರೆ ಎಲ್ಲನೂ. ಇನ್ನು ಆವಾಗ ತಾನೇ ಮಕ್ಕಳೆಲ್ಲ ಊಟಕ್ಕೆ ಬಿಟ್ಬಿಟ್ಟು ಇನ್ನು ಹೊರಗಡೆ ಶಾರದಕ್ಕ ಇತ್ತಲ್ಲ, ಇನ್ನು ನೋಡಿಕೊಂಡು ಅವರು ಮತ್ತೆ ಮಕ್ಕಳಿಗೆ ಊಟ ಎಲ್ಲ ತಿನ್ನಿಸಿರೋದೆಲ್ಲ ಪಾತ್ರೆ ಎಲ್ಲ ಇದ್ವಲ್ವ ಅವೆಲ್ಲ ತೊಳಿತಾ ಇದ್ರು ಮಕ್ಕಳ ಹಂಗೆ ನೋಡಿಕೊಂಡು. ಇನ್ನು ಅವಾಗ ತಾನೇ ಊಟ ಮುಗಿಸ್ಕೊಂಡು ಇನ್ನು ಹೊರಗಡೆ ಕುತ್ಕೊಂಡಿದ್ರು ಮಕ್ಕಳೆಲ್ಲ. ಇನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಕರ್ಕೊಂಡು ಬಂದೆ. ಬಂದ ತಕ್ಷಣನೇ ನಾ ಅವನಿಗೆ ತಿನ್ನಿಸ್ದೆ ಪೂರಿ. ತಿನ್ನಿಸ್ಬಿಟ್ಟು ಇನ್ನು ಸ್ವಲ್ಪ ಹೊತ್ತು ಆಟ ಆಡಲಿ ಅಂತ ಹೇಳ್ಬಿಟ್ಟು ಹಂಗೆ ಬಿಟ್ಟಿದ್ವಿ. ಇನ್ನು ಚಿಕ್ಕಮ್ಮನಿಗಂತೂ ವಾರಕ್ಕೆ ಏನಿಲ್ಲ ಅಂದ್ರೂ ವಾರಕ್ಕಾಗಲಿಲ್ಲ 10 ದಿನಕ್ಕೆ ಒಂದು ಸತಿ ಆಗಲಿ ಅವ್ರಿಗೆ ನುಗ್ಗೆ ಸೊಪ್ಪಂತೂ ಕಂಪಲ್ಸರಿ ಇರಲೇಬೇಕು. ಅಷ್ಟು ಇಷ್ಟಪಟ್ಬಿಟ್ಟು ನುಗ್ಗೆ ಸೊಪ್ಪು ತಿಂತಾರೆ. ಅದಕ್ಕೆ ಮಾಡಿದರು. ಇನ್ನು ಸರಿ ಬಿಡು ಅಂತ ಹೇಳ್ಬಿಟ್ಟು ಅವ್ರು ನುಗ್ಗೆ ಸೊಪ್ಪು ಮಾಡ್ತಾಯಿದ್ರು. ಇನ್ನು ನಾನು ಬಂದುಬಿಟ್ಟು ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಆ ಟೊಮೊಟೊ ಅಂತೂ ಸಖತ್ತಾಗಿದ್ದಾವೆ. ಸುಮಕ್ಕ ಕೊಟ್ಟಿದ್ರಲ್ಲ, ಆ ಟೊಮೊಟೊ ಎಲ್ಲ ಹಂಗೆ ಇತ್ತು, ಫುಲ್ ಹಣ್ಣಾಗ್ಬಿಟ್ಟಿತ್ತು. ಮತ್ತು ಹಂಗೆ ಬಿಟ್ಬಿಟ್ರೆ ಸುಮ್ಮನೆ ವೇಸ್ಟ್ ಆಗ್ತವೆ ಅಂತ ಹೇಳಿ ಗೊಜ್ಜಾದ್ರೂ ಮಾಡಿಡೋಣ, ಚೆನ್ನಾಗಿರುತ್ತೆ, ಏನು ಅದೇನು ಅಳಿಸೋದಿಲ್ಲ ಏನಿಲ್ಲ, ಒಂದೆರಡು ದಿನ ಇಟ್ಕೋಬೋದು ಬಿಸಿ ಮಾಡ್ಕೊಂಡು ಅಂತ ಹೇಳಿ ಜಾಸ್ತಿ ಅಷ್ಟು ಟೊಮೊಟೊ ಹಣ್ಣು ಮತ್ತು ಈರುಳ್ಳಿ ಎಲ್ಲ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೊಮೊಟೊ ಗೊಜ್ಜು. ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಕಡಲೆಬೇಳೆ ಹಾಕ್ತೀನಿ ನಾನು. ಕೆಲವ್ರು ಕಡಲೆಬೇಳೆ ಹಾಕ್ತಾರೆ, ಕೆಲವ್ರು ಕಡಲೆಬೇಳೆ ಹಾಕಲ್ಲ. ನನಗೆ ಇರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡೆ. ಕಡಲೆಬೇಳೆ, ಈರುಳ್ಳಿ, ಟೊಮೊಟೊ ಹಣ್ಣು ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಆಮೇಲೆ ಒಂದು ಸ್ವಲ್ಪ ಖಾರದ ಪುಡಿ ಮತ್ತು ಒಂದು ಸ್ವಲ್ಪ ಗರಂ ಮಸಾಲ ಹಾಕಿದ್ದೀನಿ ಇದರೊಳಗೆ. ಗರಂ ಮಸಾಲ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳಿ. ಇನ್ನು ಗರಂ ಮಸಾಲ ಮತ್ತು ಖಾರದ ಪುಡಿ ಎಲ್ಲ ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇನ್ನು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಇನ್ನು ಇದು ರೆಡಿ ಆಯಿತು. ಇನ್ನು ರೆಡಿ ಆದಮೇಲೆ ಗೊಜ್ಜೆಲ್ಲ ಮಾಡಿಟ್ಟೆ. ಇನ್ನು ಚಿಕ್ಕಮ್ಮ ಮತ್ತು ಇದು ಹೆಸ್ರು ಕಾಳು ಹಾಕ್ಬಿಟ್ಟು ನುಗ್ಗೆ ಸೊಪ್ಪು ಇಟ್ಟು ಬೇಯಿಸಿದ್ರು. ಮಿಕ್ಸ್ ಕೈ ಕೊಡ್ತು ಫ್ರೆಂಡ್ಸ್. ಇರೋದು ಒಂದೇ ಒಂದು ಮಿಕ್ಸಿ ಇತ್ತು, ಅದು ಚೆನ್ನಾಗೇ ಓಡ್ತಾ ಇರಲಿಲ್ಲ ಚಿಕ್ಕಮ್ಮರದು. ಹಂಗೂ ಹಿಂಗೂ ಮಾಡಿ ಹೆಂಗೋ ಇಷ್ಟು ದಿನ ಕಾಲ ಕಳೆದ್ವಿ. ಬಟ್ ಇವತ್ತಂತೂ ಏನು ಮಾಡಿದ್ರು ಕೂಡ ಆನೇ ಆಗಲಿಲ್ಲ ಅದು ಅಸಲು. ಇನ್ನು ಅದಕ್ಕೆ ಪೂಜಾರ ಮನೆ ಹತ್ರ ಹೋಗ್ಬಿಟ್ಟು ಹಾಕ್ಸ್ಕೊಂಬ ಅಂತ ಹೇಳಿ ಇನ್ನು ಚಿಕ್ಕಮ್ಮ ಕೊಟ್ಟರು. ಇನ್ನು ಖಾರದ ಪುಡಿ ಮತ್ತು ಇದು ಸಾಂಬಾರಿಗೆ ಶೇಂಗಾ ಬೀಜ ಅದೆಲ್ಲ ರೆಡಿ ಮಾಡಿ ಕೊಟ್ಟರು. ಇನ್ನು ಬಂದೆ ನಾನು ಪೂಜಾರ ಮನೆ ಹತ್ರ ಹಾಕ್ಸ್ಕೊಂಡು ಹೋಗೋಣ ಅಂತ ಹೇಳಿ. ಇಲ್ಲಿ ನೋಡ್ತಾ ಇರ್ಬೋದು ಕೋಳಿ ಮರಿ ಎಷ್ಟು ಕ್ಯೂಟಾಗಿದ್ದಾವೆ ನೋಡಿ. ನಮ್ಮ ಜಗ್ಗು ಇದ್ದಾನಲ್ವ, ಅವನು ಇಟ್ಕೊಬಂದು ಈ ಥರ ಹಾಕ್ತಾ ಇರ್ತಾನೆ. ಕೋಳಿ ಕೂಡ ಸಾಕಿದ್ದಾರೆ, ಮತ್ತು ಇನ್ನೂ ಸ್ವಲ್ಪ ಸಾಕಬೇಕಂತ ಹೇಳ್ಬಿಟ್ಟು ತೋಟದಲ್ಲಿದ್ವಂತಿವು. ಇನ್ನು ತೋಟದಿಂದ ಇಟ್ಕೊಬಂದು ಇದರೆಲ್ಲ ಹಾಕಿದ್ದಾರೆ ಬುಟ್ಟಿಯಲ್ಲಿ. ಭಾಳ ಚೆನ್ನಾಗಿದೆ, ಒಂದಕ್ಕೊಂದಂತೂ ಚೆನ್ನಾಗಿದ್ವು. ಇನ್ನು ಇದಕ್ಕೆ ಫ್ರೀಯಾಗಿರ್ಬೇಕು ಬುಟ್ಟಿ, ಸ್ವಲ್ಪ ಇಕ್ಕಟ್ಟಾಯ್ತು ಅನಿಸುತ್ತೆ ಅವಕ್ಕಿರೋದಕ್ಕೆ. ಇದು ನೋಡಿ, ಇದು ಬಂದುಬಿಟ್ಟು ಆಂಧ್ರದಿಂದ ಇಟ್ಕೊಬಂದಿದ್ರು. ನಮ್ಮ ಶ್ರಾವಣಿ ಇದ್ದಾಳಲ್ವ, ಶ್ರಾವಣಿ ಊರಿಗೆ ಬಂದಿದ್ಲು. ಊರಿಗೆ ಬಂದಮೇಲೆ ಅವಳು ಕೂಡ ನಾಯಿ ಮರಿನ ಜೊತೆಗೆ ತೊಗೊಂಬಂದಿದ್ಲು ನಾಯಿನ. ಈಗ ಮಲ್ಕೊಬಿಟ್ಟಿದೆ ಚೆನ್ನಾಗಿ. ಇನ್ನು ಇಲ್ಲಿ ಕುನ್ನಿ ನೋಡಿ, ನಮ್ಮ ಕಲ್ಯಾಣ ಅಂತ ಇವನ ಕುನ್ನಿ ಕುನ್ನಿ ಅಂತಾನೆ. ಇವನ ಹೆಸರು ಪುನೀತ್ ರಾಮ್ ಅಂತ ಹೇಳಿ. ನಾವು ಅವ್ನು ಕುನ್ನಿ ಅನ್ನೋದಕ್ಕೆ ನನಗೂ ಹಂಗೆ ಬರುತ್ತೆ, ಕುನ್ನಿ ಕುನ್ನಿ ಅಂತ ಹೇಳ್ಬಿಟ್ಟು. ಇನ್ನು ಯಶೋದಮ್ಮ ಚಿಕ್ಕಮ್ಮ ಅಂತ ಹೇಳಿ ಕುತ್ಕೊಂಡಿದ್ರು. ಇನ್ನು ಪೂಜೆ ಅಂತ ಪೂಜಾ ಚಿಕ್ಕ ಹುಡುಗಿ ಕುತ್ಕೊಂಡಂಗೆ ಜೋಲಿಯಲ್ಲಿ ಕುತ್ಕೊಂಡು ಆಟ ಆಡ್ತಾಯಿದ್ಲು. ಬಾರಮ್ಮ ಒಂದು ಸ್ವಲ್ಪ ಹಾಕ್ಕೊಡು ಅಂತಂದೆ, ಇನ್ನು ಹಾಕ್ಕೊಡ್ತಾ ಇದ್ದಾಳೆ. ಇದು ಬಂದುಬಿಟ್ಟು ಸ್ವಂತ ನಮ್ಮ ಸೋದ್ರ ಮಾವರ ಮನೆ. ಎಲ್ಲನೂ ಸ್ವಲ್ಪ ಜನ ಇಲ್ಲೇ ಇದ್ದೀವಿ ನಾವು. ಸೋದ್ರ ಮಾವ ಅಂತಂದರೆ ನಮ್ಮಮ್ಮ ಇದ್ದಾರಲ್ವ, ಸ್ವಂತ ಅಣ್ಣನ ಮನೆ ಇದು. ಪೂಜಾ ಬಂದುಬಿಟ್ಟು ನಮ್ಮ ಅತ್ತೆ ಸೊಸೆ, ಸೊಸೆ ಅಲ್ಲ, ಮೊಮ್ಮಗಳು. ಮೊಮ್ಮಗಳನ್ನೇ ಮಗನಿಗೆ ಮಾಡ್ಕೊಂಡಿರೋದು. ಸ್ವಂತ ಮಗಳನ್ನೇ ನಮ್ಮ ಜಗ್ಗುನಿಗೆ ಮಾಡ್ಕೊಂಡಿರೋದು. ಇವರೇ ನಮ್ಮ ಮಾವ, ನೋಡ್ತಾ ಇರ್ಬೋದು. ಇಲ್ಲ ನಮ್ಮ ಮಾವ ತೀರೋಗಿದ್ದಾರೆ, ನಾವು ಚಿಕ್ಕವರಿದ್ದಾಗಲೇ ನಮ್ಮ ಮಾವ ತೀರೋದ್ರು. ಸ್ವಂತ ನಮ್ಮಮ್ಮ ಇದ್ದಾರಲ್ವ, ಅವರು ಅಣ್ಣ ಇವರು. ಇದು ಬಂದುಬಿಟ್ಟು ನಮ್ಮ ಸೋದರ ಮಾವರ ಮನೆಯೇ. ಪೂಜಾ ಬಂದುಬಿಟ್ಟು ನಮಗೆ ಸ್ವಂತ, ಅಂದರೆ ನಮ್ಮ ಅತ್ತೆ ಇದ್ದಾರಲ್ವ, ನಮ್ಮ ಮಾವ ಇದ್ದಾರಲ್ಲ, ಮಾವನ ಮೊಮ್ಮಗಳೇನೆ ನಮ್ಮ ಪೂಜಾ. ಮತ್ತು ಅವಳು ಕೂಡ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇನ್ನು ಆರಾಮಾಗಿ ಕೂತ್ಕೊಂಡಿದ್ಲು. ಕೂತ್ಕೊಂಡ್ಬಿಟ್ಟು ಇನ್ನು ಪೂಜೆ ಕೂಡ ಆಗಿತ್ತು. ಇವತ್ತು ಅಮಾವಾಸ್ಯೆ ಅಲ್ವಾ, ಇನ್ನು ಮತ್ತೆ ಬೇಗನೆ ಪೂಜೆ ಎಲ್ಲ ಮುಗಿಸಿ ಮತ್ತೆ ಅಂಗಡಿ ಹತ್ರ ಹೋಗಿದ್ರು. ಇವ್ರದ್ದು ಅಂಗಡಿ ಇದೆ, ಅಂಗಡಿ ನೋಡ್ಕೊಳಕ್ಕೆ ಹೋಗಿದ್ರು. ಅದಕ್ಕೆ ಇನ್ನು ಹಾಕ್ಸ್ಕೊತಾ ಇದ್ದೀನಿ. ಫಸ್ಟ್ ಖಾರದ ಪುಡಿ ಎಲ್ಲ ಹಾಕ್ಸ್ಕೊಂಬಿಟ್ಟು ಕವರಲ್ಲಿ ಹಾಕ್ಕೊಡ್ತಾ ಇದ್ದಾಳೆ. ಆಮೇಲೆ ಅದಕ್ಕೆ ಸಾಂಬಾರಿಗೆಲ್ಲ ಹಾಕ್ಸ್ಕೊಡೋಣ ಅಂತ ಹೇಳಿ. ಇಷ್ಟೇ ಫ್ರೆಂಡ್ಸ್. ಇದು ಬಂದುಬಿಟ್ಟು ಸ್ವಂತ ನಮ್ಮ ಸೋದ್ರ ಮಾವರ ಮನೆ. ನಮ್ಮ ಅಮ್ಮನಿಗೆ 4 ಜನ, ಒಟ್ಟು 4 ಜನ ಅಣ್ಣ ತಮ್ಮಂದರು, 4 ಜನ ಅಕ್ಕ ತಂಗಿರು. ಅದರಲ್ಲಿ ಇಬ್ಬರು ತೀರೋಗಿದ್ದಾರೆ. ನಮ್ಮ ಅಮ್ಮನೂ ತೀರೋಯ್ತು, ನಮ್ಮ ದೊಡ್ಡಮ್ಮನೂ ತೀರೋಯ್ತು. ನಮ್ಮ ಸೋದ್ರ ಮಾವದ್ರಲ್ಲಿ ಈ ಮಾವ ತೀರೋಗಿದ್ದಾರೆ, ಇನ್ನೊಬ್ಬ ಮಾವನೂ ತೀರೋದ್ರು. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ವೀಡಿಯೋ ನೋಡ್ತಾ ಇರಿ.